ಹಂಗಿಡ್ಬಾರ್ದು ಯಾವತ್ತನ. ನೋಡು, ಹೇಗೆ ಕಾಣ್ತಾ ಇದ್ದೀನಿ.
ನಿನ್ನೆ ಮಾಡಿದ್ದೀನಿ ಬಿಡು.
ಹೆಂಗೆ ನಾವು? Super super.
ನೋಡಿದ್ರ, ನಮಗೂ ಅಭಿಮಾನಿಗಳಿದ್ದಾರೆ. Hi, hello, welcome back to Chaithra Anand YouTube channel. ನಾನು ನಿಮ್ಮ ಚೈತ್ರ. ಆ, ಇವತ್ತು ಸ್ಯಾಟರ್ಡೆ ಈವ್ನಿಂಗ್ ಇತ್ತು. ಆ್ಯಕ್ಚುಲಿ ಊರಿಗೆ ಹೊರಟಿದ್ದೆ ನಾನು. ಯಾಕೆ ಊರಿಗೆ ಹೋಗ್ತಿದ್ದೀನಿ ಅಂತ ನಿಮ್ಗೆ ಈಗಾಗಲೇ ಮಿನಿ ಬ್ಲಾಗ್ನ ಅಪ್ಲೋಡ್ ಮಾಡಿದ್ದೆ, ಅದನ್ನು ನೋಡಿ ಕೆಲವರಿಗೆಲ್ಲ ಗೊತ್ತಿರುತ್ತೆ. ಹೌದು, ಹೇಗಿದ್ರು ಸಮ್ಮರ್ ವೆಕೇಷನ್ ಮುಗಿತಾ ಬಂತು, ಹಾಗಾಗಿ ವೆಕೇಷನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಒನ್ ಡೇನೇ ಅದನ್ನು ಮೈಸೂರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಾನು, ನಮ್ಮ ಅಕ್ಕಂದರು ಎಲ್ಲರೂ, ಅಂದರೆ ಕಸಿನ್ಸ್ ಎಲ್ಲ ಸೇರಿ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಾವಿಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಿಲ್ಲ, ಯಾಕೆ ಅಂದರೆ ಕಾರಲ್ಲಿ ಕನ್ವೀನಿಯೆಂಟ್ ಆಗಿರುತ್ತೆ, ಮೀನ್ಸ್ ಆರಾಮಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ನೆಕ್ಸ್ಟ್ ದಸರಾ ಹಾಲಿಡೇಸ್ಗೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ನಾವೇ ಇಷ್ಟು ಜನ ಕಸಿನ್ಸು ಮತ್ತು ನಮ್ಮ ಅಣ್ಣ ಮತ್ತು ಅಕ್ಕನ ಮಗ ಇಷ್ಟು ಜನನೂ ಹೊರಟಿದ್ದೀವಿ. ಮಕ್ಕಳೆಲ್ಲರೂ ರಜಾ ಬಂದಿರೋದು ಅಮ್ಮಂದ್ರಿಗ ಅಮ್ಮ ನಮಗ ಅಂತ ಅವ್ರಿಗೆ ಕನ್ಫ್ಯೂಷನ್ ಆಗ್ತಿತ್ತು. ಅವ್ರು ಹಾಗೆ ಕೇಳ್ತಿದ್ರು, ನಮಗೆ ರಜಾ ಕೊಟ್ಟಿರೋದಾ ಸ್ಕೂಲು ಅಥವಾ ನಿಮ್ಗ ಅಂತ. ನಾವು ಹೇಳಿದ್ವಿ ರಜಾ ಕೊಟ್ಟಿರೋದು ಅಮ್ಮಂದ್ರಿಗೆ, ರಜದಲ್ಲಿ ಆರಾಮಾಗಿ ಎಂಜಾಯ್ ಮಾಡಲಿ ಅಮ್ಮಂದರು ಫ್ರೀಯಾಗಿ ಅಂತ ಹೇಳ್ಬಿಟ್ಟು ರಜಾ ಕೊಟ್ಟಿರೋದು ಅಂತ ಹೇಳಿ ನಾವೆಲ್ಲ ಹೊರಟಿದ್ದೀವಿ ಮೈಸೂರು ಕಡೆಗೆ. ನಾವು ಹೋಗೋಷ್ಟೊತ್ತಿಗೆ ಅಂದರೆ ನಾವಿಲ್ಲಿ ಮನೆಯಿಂದ ಹೊರಡೋಷ್ಟೊತ್ತಿಗೆ ಅರೌಂಡ್ ಸೆವೆನ್ ಸೆವೆನ್ ತರ್ಟಿ ಆಗಿತ್ತು. ಬೇಗನೆ ಹೊರಟ್ವಿ, ಯಾಕೆಂದರೆ ಇವಾಗ ರೈನಿ ಸೀಸನ್ ಅಲ್ವಾ, ಅಂದರೆ ಲೈಕ್ ಅವಾಗವಾಗ ಮಳೆ ಬರುತ್ತೆ, ಸ್ವಲ್ಪ ಬೇಗ ರೀಚ್ ಆದರೆ ಅಲ್ಲಿ ನಮ್ಗೆ ಆರಾಮಾಗಿರುತ್ತೆ ಅಂದ್ಬಿಟ್ಟು ನಾವು ಇಲ್ಲಿಂದಾನೇ ಬೇಗನೆ ಹೊರಟ್ವಿ. ಇನ್ನೊಂದು ಸ್ವಲ್ಪ ಬೇಗ ಹೋಗಿದ್ದಿದ್ರೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲ ನೋಡ್ಬೋದಿತ್ತು ಅಂತ ಅಣ್ಣ ಅವಾಗ ಹೇಳ್ತಿದ್ರು. ಬಟ್ ಏನು ಮಾಡೋಕ್ಕಾಗುತ್ತೆ, ನಮಗೆ ಹೇಳಿ ಟೈಮಿಗೆ ಅಷ್ಟೇ ನಾವು ಬಂದ್ವಿ. ನಮಗೆ ಏಳು ಏಳುವರೆ ಅಷ್ಟೊತ್ತಿಗೆ ಮನೆ ಬಿಡೋಣ ಅಂತಿದ್ರು, ಆ ಟೈಮಿಗೆ ಸೂಟ್ ಆಗೋ ಥರ ನಾವು ಬಂದಿದ್ವಿ. ಹೋಗ್ತಾ ಹಾಗೆ ಫ್ಯೂಯಲ್ ಎಲ್ಲ ಫುಲ್ ಮಾಡಿಸ್ಕೊಂಡು ಹೋದ್ವಿ. ನಾವು ಹೋಗ್ತಾ ಇದ್ದಂಗೆ ಮೊದಲಿಗೆ ನಮಗೆ ಸಿಕ್ಕಿದ್ದು ಮದ್ರೆ ಷಣ್ಮಾತ್ಮ ಸ್ವಾಮಿ ದೇವಸ್ಥಾನ. ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಇದು ಫಸ್ಟ್ ಟೈಮು ಈ ದೇವಸ್ಥಾನಕ್ಕೆ ಬಂದಿರೋದು. ಜಸ್ಟ್ ಒಂದೆರಡು ನಿಮಿಷ ಬೇಗ ಹೋಗಿದ್ದಿದ್ರೆ ದರ್ಶನ ಸಿಕ್ತಿತ್ತು ದೇವ್ರದ್ದು, ಆದರೂ ಪರವಾಗಿಲ್ಲ, ಇಲ್ಲಿ ದೇವ್ರ ದರ್ಶನ ಆಯಿತು ಅಂತ ಖುಷಿ ಪಟ್ಕೊಂಡ್ವಿ. ಹೋಗಿ ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಬಂದ್ವಿ. ಯಾಕೆಂದರೆ ಷಣ್ಮಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ಮೇಲೆ ಹಾಗೆ ಬರಬಾರ್ದು, ನಮ್ಮ ತಪ್ಪುಗಳು ಏನೇ ಇದ್ದರೂ ಸರಿ ದಾರಿಯಲ್ಲಿ ನಡೆಸಪ್ಪ ಅಂತ ಕೇಳಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಒಂದು ಸ್ವಲ್ಪ ಬೇಗ ಹೋಗಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿತ್ತಿತ್ತು ಅಂತ ಅನ್ನಿಸ್ತು. ಜಸ್ಟ್ ಆಗ್ತಾನೆ ಕರ್ಟನ್ ಹಾಕ್ಬಿಟ್ಟಿದ್ರು, ಹಾಗಾಗಿ ಬೆಳಗ್ಗೆಗೆ ದರ್ಶನ ಅಂದರು, ಹಾಗಾಗಿ ಅಲ್ಲೇ ಕೂತ್ಕೊಂಡು ಧ್ಯಾನ ಮಾಡಿ ಬಂದ್ವಿ. ಹಾಗೆ ನೆಕ್ಸ್ಟ್ ನಾವು ಹೊರಟಿದ್ದೇನೆ ಮಂಡ್ಯ ಮದ್ದೂರು, ಅಂದರೆ ಹಂದವೇ ಸಿಗುತ್ತಲ್ವ, ಅಲ್ಲಿ ಹೋಗಬೇಕಾದ್ರೆ ಸುಮಾರು ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಆ ರಾತ್ರಿಯಲ್ಲಿ ಅಣ್ಣ ಕಾರ್ ನಿಲ್ಲಿಸ್ಬಿಟ್ಟು ಹೋಗಿ ಮದ್ದೂರು ವಡೆ ಎಲ್ಲ ತಗೊಂಡು ಬಂದ. ತುಂಬಾ ಚೆನ್ನಾಗಿರುತ್ತೆ ಇಲ್ಲೆಲ್ಲಾನು ಅಂತ ಹೇಳ್ಬಿಟ್ಟು. ಅದರಲ್ಲೂ ಯಾವಾಗ ಊರಿಗೆ ಹೋಗ್ತೀವೋ ಅಲ್ಲಿನ ಸ್ಪೆಷಲ್ನ ಸ್ಪೆಷಲ್ ರೆಸಿಪಿನ ನಾವು ಟ್ರೈ ಮಾಡಿದ್ರೆ ತಿಂಡಿಗಳನ್ನು ನಮಗೂ ಒಂಥರ ಅದು ನೆನಪಿರುತ್ತೆ ಮತ್ತು ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಆ್ಯಕ್ಚುಲಿ ಮದ್ದೂರು ವಡೆ ತುಂಬಾ ಚೆನ್ನಾಗಿತ್ತು. ಹಾಗೆ ಮದ್ದೂರು ವಡೆ ತಿನ್ಕೊಳ್ತಾ ಹೋದ್ವಾ. ಬೆಳಗ್ಗೆ ಅಂದರೆ ಹನ್ನೆರಡು ಗಂಟೆ ಆದಮೇಲೆ ನಮಗೆ ಕ ಸಂಡೇ ಕೌಂಟೆ ಅಲ್ವಾ, ಹಾಗಾಗಿ ಅಕ್ಕನ ಬರ್ಡೇ ಇತ್ತು.
Thanks.
ನೋಡಿ, ನಮ್ಮ ಅಕ್ಕನ ಬರ್ತ್ಡೇಗೆ ವಿಶ್ ಮಾಡಿ ಪಾರ್ಟಿ ಕೇಳಿದ್ರೆ ಏನು ಹೇಳ್ತಾರೆ ಅಂತ.
ಅಲ್ಲ, ಎಣ್ಣೆ ನಮ್ದು ಊಟ ನಿಮ್ದು ಅಂತ ಇದ್ರ ಬಿಡ ನಂದು ಅನ್ನೆಪ್ಪ, ಕರೆಕ್ಟ್ ತಾನ? ಹ್ಮ್.
ನೋಡಿ, ನಮ್ಮ ಅಕ್ಕ ಪಾರ್ಟಿ ಕೇಳಿದ್ರೆ ಏನು ಹೇಳಿದ್ರು ಅಂತ. ಆದರೂ ಒನ್ಸ್ ಅಗೇನ್ ಹ್ಯಾಪಿ ಬರ್ಡೇ ಅಕ್ಕ. ನೆಕ್ಸ್ಟ್ ನಾವು ಹೋಗಿದ್ದೆ ಮಾದಪ್ಪನ ಸನ್ನಿಧಿಗೆ. ಅಂದರೆ ಇದು ಬೆಟ್ಟದ ಕೆಳಗಡೆದು ಎಂಟ್ರೆನ್ಸ್ ಇರುತ್ತಲ್ವ ಆರ್ಚು, ಅಲ್ಲಿ ಅಲ್ಲೊಂದು ಸ್ವಲ್ಪ ಕೈ ಕಾಲೆಲ್ಲ ತೊಳ್ಕೊಂಡು ಹಾಂ ಅಲ್ಲಿ ವಿಭೂತಿ ಎಲ್ಲ ಇಡ್ತಾರೆ, ಇಡ್ಸ್ಕೊಂಡು ಪೂಜೆನೂ ಸಹ ಮಾಡಿಕೊಂಡು ನೆಕ್ಸ್ಟ್ ಮೂವ್ ಆನ್ ಆಗ್ತೀವಿ. ಎಲ್ಲರೂ ಅದೇ ರೀತಿ ಮಾಡ್ತಿದ್ರು, ಹಾಗಾಗಿ ನಾವು ಸಹ ಹಾಗೆ ಮಾಡಿದ್ವಿ. ಬಟ್ ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಅದರಲ್ಲೂ ನೈಟ್ ಟೈಮಲ್ಲಿ ಆ ಆರ್ಚ್ ಹತ್ರ ಲೈಟ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ, ತುಂಬಾ ಚೆನ್ನಾಗಿತ್ತು ಅನ್ನಿಸ್ತು. ಆಗ ಜೋಗಿ ಮೂವಿ ಎಲ್ಲ ಮಾಡಬೇಕಾದ್ರೆ ಇದೆಲ್ಲ ಏನೂ ಇರಲಿಲ್ಲ ಅಂತ ಅಣ್ಣ ಇದ್ರದ್ದೊಂದು ಸ್ಟೋರಿನೇ ಹೇಳ್ಕೊಂಡು ಹೋದರು. ಹಾಗೆ ಈ ಮಾದೇಶ್ವರನ ಬೆಟ್ಟಕ್ಕೆ ಬರಬೇಕಾದ್ರೆ ವೀರಪ್ಪನ ಸ್ಟೇ ಆಗಿದ್ದದು ಕಾಡಲ್ವಾ ಇರೋದು, ಹಾಗಾಗಿ ಅದ್ರದ್ದೊಂದಷ್ಟು ಕತೆಗಳನ್ನ ಮೆಲ್ಕು ಹಾಕ್ತಾ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ ಮಾತಾಡ್ಕೊಳ್ತಾ. ಅದರಲ್ಲೂ ನಮ್ಮ ಅಣ್ಣ ನಿದ್ದೆ ಕಂಟ್ರೋಲ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕಡಲೆಪುರಿ ಬೇರೆ ತಗೊಂಡಿದ್ದ ಮದುರೆಯಲ್ಲಿ, ತಿನ್ಕೊಳ್ತಾ ಮಾತಾಡ್ಕೊತಾ ಹೋದ್ವಿ. ಹೀಗೆ ನೋಡಿ ಮಾದಪ್ಪನ ಸನ್ನಿಧಿಗೆ ಬಂದಿದ್ದೀವಿ. ಇಲ್ಲಿ ಬಂದು ನೋಡ್ತೀವಿ, ಶಾಕ್ ಆಗೋಯ್ತು. ಯಾಕಂತೀರಾ, ನೀವು ನೋಡ್ಬೋದು ಇಲ್ಲಿ ಮಲಗಿರೋದು ಜನ, ಎಷ್ಟು ಜನ ಮಲಗಿದ್ದಾರೆ ಅಂತ ಹೇಳ್ಬಿಟ್ಟು ದೇವ್ರ ದರ್ಶನಕ್ಕೆ. ಅಂದರೆ ಮಿಡ್ ನೈಟ್ ಎಲ್ಲ ದರ್ಶನ ಇರಲ್ವಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ದೇವ್ರ ದರ್ಶನ ಮಾಡ್ಕೊಳ್ಳೋರು ಸುಮಾರು ಜನ ಇದ್ದರು. ಆ ಜನ ನೋಡಿ ನಮಗಂತೂ ಶಾಕ್ ಆಯಿತು, ನಾವು ಯಾವಾಗಪ್ಪ ದರ್ಶನ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾವು ಮಲಗಕ್ಕೆ ಹೋಗಲಿಲ್ಲ. ನಾವಿಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ ಒಂದು ಎರಡೂವರೆ ಆಗಿಬಿಟ್ಟಿತ್ತು. ಇನ್ನೇನು ಈ ತಡರಾತ್ರಿಯಲ್ಲಿ ಮಲಗಿದ್ರೆ ಮತ್ತೆ ಎದ್ದೇಳಕ್ಕೆ ಕಷ್ಟ ಅಂದ್ಬಿಟ್ಟು ದೇವಸ್ಥಾನದಿಂದ ಡೌನ್ಗೆ ಕಲ್ಯಾಣಿ ಇದೆಯಲ್ಲ, ಆ ಕಡೆ ಹೋದರೆ ಬಿಸಿನೀರು ಸಿಗುತ್ತೆ ಅಂದರು. ಅಂದರೆ ನಲ್ವತ್ತು ರೂಪಾಯಿ ಕೊಟ್ಟರೆ ಒಂದು ಬಕೆಟ್ ಸಿಗುತ್ತಂತೆ. ತುಂಬಾ ಚೆನ್ನಾಗಿತ್ತು. ನಾವು ಹೇಗಿರುತ್ತೋ ಅಂದ್ಕೊಂಡು ಹೋದ್ವಿ, ಆದರೆ ತುಂಬಾ ನೀಟಾಗೂ ಇತ್ತು. ನೀವು ಯಾರಿಗಾದ್ರೂ ಆ ಥರ ಬೇಕು ಬಿಸಿನೀರು ಅಂದರೆ ನೀವು ಹಂಡ್ರೆಡ್ ಪರ್ಸೆಂಟು ಆ ಕಲ್ಯಾಣಿ ಇದೆ ಆ ದೇವಸ್ಥಾನದಿಂದ ಡೌನ್ಗೆ, ಅಲ್ಲಿ ಹೋಗಿ ತುಂಬಾ ಚೆನ್ನಾಗಿದೆ ಮತ್ತು ನೀಟಾಗಿತ್ತು.
ಉಷಾಕ ಅವರಿಬ್ರಲ್ಲಿ
ನಾವು ಹೋದಾಗ ಬಿಸಿನೀರು ತುಂಬಾ ಬಿಸಿ ಇತ್ತು, ಸೌದೆಯಲ್ಲಿ ಕಾಯಿಸಿ ಕೊಡ್ತಾರೆ. ಹಾಗೆ ಸ್ನಾನ ಎಲ್ಲ ಮಾಡಿ ಅಲ್ಲೇ ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನಕ್ಕೆ ಬಂದ್ವಿ. ಅಂದರೆ ನಾಲ್ಕೂವರೆ ಮೇಲೆ ದರ್ಶನಕ್ಕೆ ಬಿಟ್ಟಿದ್ರು, ಅಂದರೆ ನಾಲ್ಕೂವರೆಗೆ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿದರು. ಹಂಗಾಗಿ ನಾವು ಬೇಗನೆ ಹೊರಡಿದ್ವಿ. ಹೋಗೋಷ್ಟರಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ನೋಡಿ ಅಷ್ಟೊತ್ತಲ್ಲಿ ಹೋದ್ರೂ ಎಷ್ಟು ಜನ ಇದ್ದಾರೆ ಅಂತ ಹೇಳಿಬಿಟ್ಟು ನೀವು ನೋಡ್ಬೋದು. ಇನ್ನೇನಾದರೂ ನಾವು ಆರು ಗಂಟೆ ಮೇಲೆ ದರ್ಶನಕ್ಕೆ ಹೋಗ್ತೀವಿ ಅಂದರೆ ಗ್ಯಾರಂಟಿ ನಾವು ಅಲ್ಲಿ ಕ್ಯಾನೋಪಿಯಲ್ಲಿ ಮಲಗಿದ್ರಲ್ವ ಜನ, ಅಷ್ಟು ಜನನೂ ಬಂದರೆ ಹೆಂಗಪ್ಪ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಂಡ್ವಿ. ಅಷ್ಟು ಜನ ಇರ್ತಿತ್ತು. ಮತ್ತು ನಾವು ಅಂದ್ಕೊಂಡಂಗೆ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ದೇವ್ರ ದರ್ಶನನ ಸಹ ನಾಲ್ಕೂವರೆಗೆ ಮುಗಿಸ್ಕೊಂಡ್ಬಿಟ್ವಿ. ತುಂಬಾ ಚೆನ್ನಾಗಾಯಿತು ದೇವ್ರ ದರ್ಶನ ಎಲ್ಲನೂ. ನೋಡಿ ಇದೊಂದು ಫೋಟೋ ತೆಕ್ಕೊಂಡ್ವಿ ಅಷ್ಟೇ.
ಯಾರ ಕುತ್ಕೊಂಡಿದ ತಕ್ಷಣ ಕಣ್ಣು ಮುಚ್ಚಿದ ತೆಗಿಯಬೇಡ.
ಇಲ್ಲೆಲ್ಲ ಮುಗಿಸ್ಕೊಂಡು ಮಾದಪ್ಪನ ಸನ್ನಿಧಿಯಲ್ಲಿ ದರ್ಶನನೂ ಸಹ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಾಯಿತು.
ಇಲ್ಲ, ನೀನ್ ತೆಗಿಬೇಡ ಸುರು.
ಈಗ ಹೊರಡೋಣ ಅಂತ ಹೇಳಿಬಿಟ್ಟು, ಯಾಕೆಂದರೆ ಇವ್ರು ನಮ್ಮ ಅಕ್ಕಂದ್ರೆ ಎಲ್ಲ ಯೋಚನೆ ಮಾಡ್ತಿದ್ದಾರೆ, ಅವ್ರಿಗೆ ಸ್ವಲ್ಪ ವಾಮಿಟ್ ಸೆನ್ಸೇಷನ್ ಜಾಸ್ತಿ ಇದೆ ಟ್ರಾವೆಲ್ ಮಾಡೋವಾಗ.
ಹಾಗಾಗಿ ನಾನೊಬ್ಬಳೇ ಒಂದು ಸ್ವಲ್ಪ ವಾಮಿಟ್ ಇಲ್ಲದೆ ಏನೂ ಇಲ್ಲದೆ ಇರೋದು ಅಂದರೆ ನಮ್ಮ ರೂಪಕ್ಕ ಅಂತಿದ್ದಾರೆ ಅವರು, ಅವ್ರು ಮಾತ್ರ ಒಂದು ಸ್ವಲ್ಪ ಮಲಗ್ಬಿಟ್ಟಿದ್ರು. ಯಾಕೆಂದರೆ ವಾಮಿಟ್ ಕಂಟ್ರೋಲಲ್ಲಿ ಇರುತ್ತೆ ಅಂತ, ಮಲಗಿದ್ರೆ ಅವ್ರಿಗೆ ವಾಮಿಟ್ ಬರಲ್ವಂತೆ. ಇನ್ನಿರೋ ಇವ್ರು ಮೂರು ಜನಕ್ಕೂ ಮಾತಾಡಿದ್ರು ವಾಮಿಟೆ. ನೋಡಿ ನಮ್ಮ ಅಕ್ಕ ನೋಡಿ ಆರಾಮಾಗಿ ಕೂತ್ಬಿಟ್ಟಿದ್ದಾರೆ, ಅಂದವೇ ಸ್ಟಾಪ್ ಮಾಡಿಸಿ ಕೂತ್ಕೊಂಡಿದ್ದಾರೆ ವಾಮಿಟ್ ಬರುತ್ತೆ ಅಂತ ಹೇಳಿ. ಅವಾಗ ಅವಾಗ ಇಲ್ಲಿ ಕೂರಿಸ್ಕೊಂಡು ನಿಲ್ಲಿಸ್ಕೊಂಡು ಕರ್ಕೊಂಡು ಹೋಗಿದ್ದಾಯಿತು. ಬಟ್ ಆದರೂ ಕೆಲವೊಬ್ರಿಗೆ ಆಗತ್ತೆ, ಅದು ಸಹಜನೇ. ಈಗ ನಾವು ನೆಕ್ಸ್ಟ್ ಹೋಗಿದ್ದು ಬಂದು ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ, ಅಂದರೆ ಶ್ರೀಕಂಠೇಶ್ವರ ಅಂತಲೂ ಕರೀತಾರೆ. ತುಂಬಾ ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ. ನನಗಂತೂ ಇದು ನಾನು ಮೇ ಬಿ ಥರ್ಡ್ ಟೈಮ್ ಬರ್ತಿರೋದು. ಆದರೆ ದೇವಸ್ಥಾನದೊಂದು ಶಿಖರ ಇದೆ ಅಲ್ವಾ, ಈ ಒಂದು ಶಿಖರನ ನಾನು ನೋಡಿದ ತಕ್ಷಣ ನನಗೊಂಥರ ಎಷ್ಟು ಖುಷಿ ಆಯಿತು ಅಂತೀರಾ.
ಅಕ್ಕ ನಾನು
ಅದರದ್ದು ಆರ್ಕಿಟೆಕ್ಟ್ ನೋಡ್ತಾ ಇದ್ರೇ ಸಖತ್ತು ಖುಷಿ ಆಗತ್ತೆ. ಇವ್ರದ್ದೆಲ್ಲ ನಾನು ವೀಡಿಯೋ ಮಾಡ್ತಿದ್ದೆ ಅಂತೇಳಿ ನಂದೊಂದು ವೀಡಿಯೋ ಮಾಡಿ ಅಕ್ಕ ಅಂತ ನಮ್ಮ ಅಕ್ಕನ ಕೈಲಿ ಕೊಟ್ಟೆ. ಹಾಗೋ ಹಿಂಗೋ ನಮ್ಮ ಅಕ್ಕ ವೀಡಿಯೋ ಮಾಡಿಕೊಟ್ರು. ಏನು ಮಾಡ್ತೀರಾ, ನಾನಿಲ್ಲಿ ಕ್ರಿಯೇಟರಾಗಿ ವೀಡಿಯೋ ಮಾಡ್ಬೇಕಾದ್ರೆ ನನ್ನನ್ನು ಮಾಡೋರೇ ಇಲ್ಲ ನೋಡಿ, ಹಾಗಿದೆ, ಏನು ಮಾಡೋಕ್ಕಾಗಲ್ಲ. ಹಾಗೆ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನಕ್ಕೂ ಹೋದ್ವಿ ನಂಜನಗೂಡಲ್ಲಿ. ಏನಿದೆ ಅಂತೀರ, ದೇವಸ್ಥಾನ ಅಷ್ಟೇ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಹೆಂಗಿದೆ ಅಂದರೆ ನನಗೆ ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿದೆ ಅನ್ನಿಸ್ತು. ಅದು ನೋಡೋದಕ್ಕಷ್ಟೇ ಖುಷಿ ಆಗ್ತಿತ್ತು. ಅದರಲ್ಲೂ ದೇವಸ್ಥಾನದ ಶಿಖರ ಇದೆ ಅಲ್ವಾ, ಅದಂತೂ ಎರಡು ಮಾತಿಲ್ಲ.
ಎಷ್ಟು ಚೆನ್ನಾ ಇಲ್ಲಿ ನೋಡಿ ನಮ್ ಕ್ಯಾಮ್ರಾಮನ್.
ನಮ್ಮ ಕ್ಯಾಮ್ರಾಮ್ಯಾನ್ ಅಂದರೆ ನಮ್ಮ ಅಕ್ಕನ ಮಗ ಚಂದು ಎಷ್ಟು ಪೇಷನ್ಸಿಂದ ನಮ್ಮ ಜೊತೆ ಮಿಕ್ಸಪ್ ಆದ ಅಂದರೆ ನನಗಂತೂ ಖುಷಿ ಆಯಿತು. ನಮ್ಮೆಲ್ಲರ ಫೋಟೋಸು ವೀಡಿಯೋಸ್ ಎಲ್ಲ ತೆಗೆದುಕೊಟ್ಟ, ಮತ್ತು ನಮಗೆಲ್ಲರಿಗೂ ಕಂಫರ್ಟೇಬಲ್ ಅನ್ನೋ ರೀತಿಯಲ್ಲಿದ್ದ. ನೋಡಿ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಯಾವುದೋ ಒಂದು ಅಂದರೆ ಬಸವನ ಜಯಂತಿ ಪ್ರಯುಕ್ತ ಲಿಂಗಾಯತ್ ಸಮುದಾಯದಿಂದ ಏನೋ ಫಂಕ್ಷನ್ ಬೇರೆ ಮಾಡ್ತಿದ್ರಂತೆ. ಬಟ್ ಆದರೆ ಮಳೆ ಬೇರೆ, ಆಗಾಗ ಬಿಸಿಲು ಮತ್ತು ಮಳೆ, ನೀವು ನೋಡ್ಬೋದು. ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲಿರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಪಾಪ ಅವರು ಫಂಕ್ಷನ್ ಮಾಡೋದಕ್ಕೆ ಅಂತ ರೆಡಿ ಮಾಡಿಟ್ಕೊಂಡ್ರು. ಬಟ್ ಆದರೆ ಅದು ರಥ ಮೂವ್ ಮಾಡಲಿಕ್ಕೇ ಆಗಲಿಲ್ಲ, ಯಾಕೆಂದರೆ ಅದು ವೆಹಿಕಲ್ಲು ಅಷ್ಟು ಮಳೆ ಇತ್ತು. ಬಟ್ ಹೋಗೋಷ್ಟೊತ್ತಿಗೆ ಬೇಗನೆ ಹೋದ್ವಿ, ಇಲ್ಲಿಗೂ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ಹೋಗಿದ್ವಿ. ಆದರೂ ಎಷ್ಟು ಜನ ಇದ್ದಾರೆ ಅಂತೀರಾ ಇಲ್ಲೂ. ಒಳಗಡೆ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಆದರೆ ಇಲ್ಲೂ ಸಹ ತುಂಬಾ ರಶ್ ಇತ್ತು. ಹಾಗಾಗಿ ನಾರ್ಮಲ್ ದರ್ಶನಕ್ಕೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಸಪ್ರೇಟಾಗೇ ಹೋದ್ವಿ. ಅದಕ್ಕೆ ಹೋದ್ರೂ ಸಹ ತುಂಬ ರಶ್ ಇತ್ತು. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ನಮ್ಗೆ ಅಲ್ಲಿ ರಶ್ ಆಯಿತು, ಅದರ್ವೈಸ್ ಬೇಗನೆ ಆಯಿತು. ದರ್ಶನ ಮುಗಿಸ್ಕೊಂಡು ಬಂದ್ವಿ. ಹಾಗೆ ನಮಗೆ ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಇಲ್ಲಿ ಫಂಕ್ಷನ್ ಮಾಡ್ತಿದ್ರು ಅಂದ್ರಲ್ವ ಬಸವನ ಜಯಂತಿದು, ಅವರೇ ಸಹ ಊಟನ ಕೊಟ್ಟರು. ತುಂಬಾ ಸಖತ್ತಾಗಿತ್ತು ಊಟ ಮಾತ್ರ. ಊಟನ ಮಾಡಿಕೊಂಡು ಹಾಗೆ ಇಲ್ಲೂ ಒಂದು ಫೋಟೋನ ಕ್ಲಿಕ್ ಮಾಡಿಕೊಂಡು ಬಂದ್ವಿ. ಹಾಗೆ ಇಲ್ಲಿ ಕಬಿನಿ ನದಿ ಹರಿಯುತ್ತೆ ಅಲ್ವಾ, ಹಾಗಾಗಿ ನದಿ ತೀರಕ್ಕೆ ಹೋಗಿ ಅಟ್ಲೀಸ್ಟ್ ನದಿ ಸ್ನಾನ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ನದಿ ನೀರನ್ನಾದರೂ ತಲೆ ಮೇಲೆ ಹಾಕ್ಕೊಂಡು ಬಂದರೆ ಎಷ್ಟೋ ಒಳ್ಳೆಯದು ಅಂತ ನಮಗೆಲ್ಲ ಗೊತ್ತಿರೋದೇ ಅಲ್ವಾ. ಹಾಗಾಗಿ ಅಲ್ಲೋಗಿ ಕಾಲನ್ನ ತೊಳ್ಕೊಂಡು ತಲೆ ಮೇಲೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಬರೋಣ ಅಂತ ಎಲ್ಲರೂ ಹೊರಟಿದ್ದೀವಿ. ಅಲ್ಲೂ ಅಷ್ಟೇ ಲೈಕ್ ಬಿಸಿಲು ಬರುತ್ತೆ ಮತ್ತು ಮಳೆ ಬರುತ್ತೆ, ಹನಿ ಹನಿ ಡ್ರಿಸಿಲ್ಸ್ ಆಗ್ತಾನೆ ಇರುತ್ತೆ. ಬಟ್ ಕ್ಲೈಮೇಟ್ ಮಾತ್ರ ನೋಡೋದಕ್ಕೊಂಥರ ಬ್ರೈಟಾಗಿ ಸಕ್ಕತ್ತಾಗಿ ಕಾಣ್ತಿತ್ತು. ಹಾಗಾಗಿ ನಾವು ಸಹ ಅಲ್ಲಿ ಹೋದ್ವಿ, ತುಂಬಾ ಚೆನ್ನಾಗಿತ್ತು. ಅಲ್ಲೂ ಸ್ವಲ್ಪ ಜನ ಇದ್ದರು ಅಂತ ಹೇಳ್ಬೋದು. ಬಟ್ ಈ ರೀತಿ ಪ್ಲೇಸಸಲ್ಲಿ ಜನ ಈ ರೀತಿ ಕ್ರೌಡ್ ಆಗಿರೋದು ಕಾಮನ್ನು, ಅದರಲ್ಲೂ ಹಾಲಿಡೇಸ್ ಮುಗೀತಾ ಬಂತಲ್ವ, ಹಾಗಾಗಿ. ಹಾಗೆ ಹೇಗೂ ಹೋಗಿದ್ವಿ ಅಂತ ಅಕ್ಕ ಬೋಟಿಂಗ್ ಹೋಗಬೇಕು ಅಂದರು, ಹಾಗಾಗಿ ಬೇಡ ಅಂತ ಅಂದ್ಕೊಂಡವ್ರೂ ಹೋದ್ವಿ. ಬಟ್ ಹೋಗಿದ್ದು ಒಳ್ಳೇದಾಯಿತು ಅನ್ನಿಸ್ತು. ಯಾಕೆಂದರೆ ತುಂಬಾ ಖುಷಿಯಾಯಿತು ಬೋಟಿಂಗು. ಸುಮಾರು ಸರಿ ಹೋಗಿದ್ದೀವಿ, ಹೋದಾಗೆಲ್ಲ ಖುಷಿಯೇ ಆಗುತ್ತೆ. ಯಾಕೆಂದರೆ ನಮ್ಮ ಕಡೆ ಎಲ್ಲ ಈ ರೀತಿ ರಿವರ್ ಆಗಲಿ ಬೋಟಿಂಗ್ ಆಗಲಿ ಇಲ್ಲ ಅಲ್ವಾ. ಈ ರೀತಿ ನಾವೆಲ್ಲಾದರೂ ಟ್ರಿಪ್ ಏನಾದರೂ ಹೋದಾಗಲೇ ಬೋಟಿಂಗ್ ಅಂತೆಲ್ಲ ಹೋಗೋದು. ಹಾಗಾಗಿ ನಮ್ಮ ಅಕ್ಕ ನೋಡಿ ಇಲ್ಲಿ ಮಕ್ಕಳ ಥರ ಖುಷಿಪಟ್ಟರು. ನನಗಂತೂ ನಮ್ಮ ಅಕ್ಕನ ನೋಡಿ ಎಷ್ಟೊಂದು ಎಂಜಾಯ್ ಮಾಡ್ತಾರಲ್ಲ ಅನ್ನಿಸ್ತು. ಆ ರೀತಿ ಇರಬೇಕು ಹೋಗಿದ್ದ ಕಡೆ ಅಂತಲೂ ಅನ್ನಿಸ್ತು. ಆ್ಯಕ್ಚುಲಿ ನಾವು ಇದ್ದೀವಿ, ಬಟ್ ಆ ರೀತಿ ಇರಬೇಕು ಆ್ಯಕ್ಚುಲಿ. ಹಾಗೆ ಇಲ್ಲಿ ನೋಡಿ, ನದಿ ದಡದಿಂದ ಬರಬೇಕಾದ್ರೆ ಇಲ್ಲೊಂದು ಮರ ಬೆಂಡಾಗಿ ಎಷ್ಟು ನ್ಯಾಚುರಲ್ ಆಗಿದೆ ಅಂದರೆ ಅದ್ರ ಕೆಳಗಡೆ ತೂರ್ಕೊಂಡು ಹೋಗಬೇಕು ಮತ್ತು ಬರಬೇಕು, ಅದೊಂಥರ ಚೆನ್ನಾಗಿದೆ ಅನ್ನಿಸ್ತು. ನಮಗಂತೂ ಖುಷಿ ಆಯಿತು ಆ್ಯಕ್ಚುಲಿ ಬೋಟಿಂಗ್ ಹೋಗಿದ್ದಕ್ಕೆ. ಯಾರಾದರೂ ನಂಜನಗೂಡಿಗೆ ಹೋದರೆ ಖಂಡಿತವಾಗ್ಲೂ ನೀವು ಸಹ ಈ ರೀತಿ ಬೋಟಿಂಗ್ ಹೋಗಿ ನೋಡಿ. ಇವರು ಸಹ ಪರ್ ಹೆಡ್ ಫಿಫ್ಟಿ ರುಪೀಸ್ ತಗೊಳ್ತಾರೆ. ವರ್ತ್ ಅಂತ ಅನ್ನಿಸ್ತು. ಮತ್ತು ರೌಂಡೆಲ್ಲ ಚೆನ್ನಾಗಿ ಹಾಕ್ಸಿದ್ರು. ನೋಡಿ ನಾವಿಷ್ಟು ಜನ ಹೋಗಿದ್ದು. ಅಂದರೆ ನಮ್ಮ ಅಣ್ಣ ಇಲ್ಲ ಇದ್ರ ವೀಡಿಯೋದಲ್ಲಿ, ಅಣ್ಣ ರೆಸ್ಟ್ ಮಾಡ್ತಿದ್ದ ಕಾರಲ್ಲಿ. ನಮ್ಮ ಅಕ್ಕ ನೋಡಿ ಏನು ಡೈಲಾಗ್ ಹೊಡಿತಾರೆ ಅಂತ ಹೇಳಿಬಿಟ್ಟು
ಏ ಹುಷಾರು, ನಿನ್ನೆ ಮಾಡಿದೀನಿ ಬಿಡು. ಹೆಂಗೆ ನಾವು? ಸೂಪರ್ ಸೂಪರ್.
ಹೆಂಗೋ ಬೋಟಿಂಗ್ ಎಲ್ಲ ಮಾಡಿಕೊಂಡು ಬಂದ್ವಿ. ಅದು ಅಷ್ಟೇ ಚೆನ್ನಾಗಾಯಿತು, ಎಲ್ಲ ಖುಷಿಯಿಂದ ಇದ್ದು. ಈಗ ನಾವು ಬರ್ತಾ ಇರೋದು ನಿಮಗೆ ಈ ಹಾಡು ಕೇಳಿದ್ರೇ ಗೊತ್ತಾಗ್ಬಿಡುತ್ತೆ. ಹೌದು, ಚಾಮುಂಡೇಶ್ವರಿ ಅಮ್ಮನವ್ರ ದೇವಸ್ಥಾನಕ್ಕೆ, ಅಂದರೆ ಚಾಮುಂಡಿ ಬೆಟ್ಟಕ್ಕೆ. ಅಲ್ಲಂತೂ ಬೇಡವೇ ಬೇಡ, ಅಷ್ಟು ರಶ್ ಇತ್ತು. ಎಷ್ಟು ರಶ್ಶು ಅಂದರೆ ಪಾರ್ಕಿಂಗು ಅಷ್ಟೇ ನಿಯರ್ ಬೈ ಟೆಂಪಲ್ ಬ್ಯಾಕ್ ಸೈಡ್ಗೆ ಹೊರಟೋಗ್ಬಿಟ್ವಿ ನಾವು ಪಾರ್ಕಿಂಗ್ ಹಾಕೋದಕ್ಕೆ ಕಾರ್ನ. ಇಲ್ಲಿ ಬಂದು ನೋಡ್ತೀವಿ ದರ್ಶನ ಯಾವಾಗಪ್ಪ ಆಗೋದು ಅಂದ್ಕೊಂಡ್ವಿ, ಅಷ್ಟು ರಶ್ ಇತ್ತು. ದಯವಿಟ್ಟು ಒಂದು ರಿಕ್ವೆಸ್ಟ್ ಏನಂದರೆ, ಯಾರಾದರೂ ಚಾಮುಂಡಿ ಅಮ್ಮನವ್ರ ದೇವಸ್ಥಾನಕ್ಕೆ ಅಂದರೆ ಚಾಮುಂಡಿ ಬೆಟ್ಟ ಮೈಸೂರಿಗೆ ಏನಾದರೂ ಹೋಗ್ತೀರಾ ಅನ್ನೋರಾದರೆ ಹಾಲಿಡೇಸಲ್ಲಿ ಹೋಗಬೇಡಿ. ಮತ್ತು ವೀಕೆಂಡ್ ಡೇಸಲ್ಲಿ ಸ್ಯಾಟರ್ಡೆ ಸಂಡೇ ಅಂತೂ ಹೋಗಲೇಬೇಡಿ. ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ. ನಮಗಂತೂ ಜನ ನೋಡಿನೇ ಭಯ ಆಗೋಯ್ತು. ಅಂದರೆ ನಮ್ಮ ಥರನೇ ಎಲ್ಲರೂ ಬಂದಿರ್ತಾರಲ್ವ, ಎಲ್ಲರೂ ಒಟ್ಟೊಟ್ಟಿಗೆ ಹೋದರೆ ಹೀಗೆ ಆಗುತ್ತೆ ಅನ್ನೋದು ಮಾತ್ರ ಇದನ್ನು ನೋಡಿ ನನಗೆ ಅನ್ನಿಸ್ತು. ಬಟ್ ಇಲ್ಲೂ ಅಷ್ಟೇ ತುಂಬಾ ಜನ ಇತ್ತು. ಜೊತೆಗೆ ಹನಿ ಹನಿ ಮಳೆ ಬೇರೆ ಆಗ್ತಿತ್ತು. ಛತ್ರಿಲಿ ಇಟ್ಕೊಂಡು ಓಡಾಡಿದ್ದೇ ಓಡಾಡಿದ್ದು. ಬಟ್ ದೇವ್ರ ದರ್ಶನಕ್ಕೆ ಹೋಗೋಕ್ಕಾಗಲಿಲ್ಲ. ಏನಿಲ್ಲ ಅಂದರೂ ಸಂಜೆ ಆಗುತ್ತೆ ಅಂದರು ದೇವ್ರ ದರ್ಶನಕ್ಕೆ. ಅದು ಏನೋ ಹಂಡ್ರೆಡ್ ರುಪೀಸ್ ಕ್ಯೂ ಏನಿದೆ ಆ ಒಂದು ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಹೋದ್ರೂ ಏನಿಲ್ಲ ಅಂದರೂ ಮೂರಿಂದ ನಾಲ್ಕು ಅವರ್ ಮೇಲಾಗುತ್ತೆ ಅಂದರು. ಇನ್ನು ನಾರ್ಮಲ್ ದರ್ಶನಕ್ಕೆ ಹೋದರೆ ಅಂತೂ ಸಂಜೆ ಮೇಲಾಗೋಗುತ್ತೆ ಅಂದರು. ಹಾಗಾಗಿ ನಾವು ಇಲ್ಲಿ ದೇವ್ರಿಗೆ ದರ್ಶನ ಇಲ್ಲೇ ಸಿಕ್ತು ಅಂತ ಮನಸ್ಸಿಗೆ ಸಮಾಧಾನ ಪಟ್ಕೊಂಡು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಯಾಕೆ ಅಂದರೆ ಬೇರೆ ಪ್ಲೇಸ್ನ ಕವರ್ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಬಟ್ ಲಾಸ್ಟ್ ಟೈಮೆಲ್ಲ ಹೋಗಿದ್ದಾಗ ದರ್ಶನ ತುಂಬಾ ಚೆನ್ನಾಗಾಗಿತ್ತು. ಇಲ್ಲಂತೂ ನಾನಂತೂ ಸಖತ್ ಎಂಜಾಯ್ ಮಾಡಿದೆ. ಹನಿ ಹನಿ ಬೇರೆ ಹಾಕ್ತಿತ್ತಲ್ವ, ತುಂಬಾ ಚೆನ್ನಾಗಿತ್ತು. ಹಾಗೆ ಇದಾಗಿತ್ತು ನನ್ನ ಹಾಫ್ ಡೇಯ ವ್ಲಾಗ್ ಆಗಿರುತ್ತೆ. ಹಾಗೆ ಇದರ ನೆಕ್ಸ್ಟ್ ವಿಡಿಯೋನ, ಅಂದರೆ ಕಂಟಿನ್ಯೂಷನ್ ವ್ಲಾಗ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕೆ ಅಂದರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ನಿಮಗೆ ವಿಡಿಯೋ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.